Hema biryani ತಿಂತಾ ಇದ್ದಾರೆ. ಪುಟ್ಟ ಬಿಸಿ ಬಿಸಿ ಟೇಸ್ಟ್ ಚೆನ್ನಾಗಿದೆ.
50% 350
ಸಿಗುತ್ತೆ. ಬಂದು Rasam ಈ ಥರ ಶಾಪ್ ಇರೋದು ನೋಡ್ತಾ ಇರೋದು ಫಸ್ಟ್ ಟೈಮು.
ನಮಸ್ಕಾರ ಗುರುವೇ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗೇ ಇದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಚಂದ್ರ ಲೇಔಟಲ್ಲಿರುವಂಥ ಫುಡ್ ಸ್ಟ್ರೀಟ್ನ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಬಂದಿದ್ದೀವಿ. ನನ್ನ
ಅಂದ್ರ ನಿನ್ನ ಹತ್ರ ಭರ್ಜರಿ ದುಡ್ಡೈತಿ ಅಂತ.
ಜೊತೆ ಇವತ್ತು ನನ್ನ ಸಿಸ್ ಕೂಡ ಇದ್ದಾರೆ. ಅವರ ಒಂದು ಪರಿಚಯವನ್ನು ಅವರೇ ಮಾಡ್ಕೊತಾರೆ. ಹೇಳಿ.
ಸೊ ಎಲ್ರಿಗೂ ನಮಸ್ಕಾರ, ಹಂಗೆ welcome back to YouTube channel.
ಅಣ್ಣ ಯಾರು ಅಂತ ಗೊತ್ತಾಗ್ಲಿಲ್ಲ.
Chandra ಲೇಔಟ್ಗೆ ಫುಡ್ ಸ್ಟ್ರೀಟ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದಿದ್ದೀವಿ.
Chandra layout.
ಸೊ ನೋಡೋಣ ಏನೇನು ಎಕ್ಸ್ಪ್ಲೋರ್ ಮಾಡ್ತೀವಿ, ಏನೇನು ಟ್ರೈ ಮಾಡ್ತೀವಿ ಅಂತ ನೋಡೋಣ ಬನ್ನಿ.
ಚಂದ್ರ ಲೇಔಟ್ನಲ್ಲಿರುವಂಥ ವೆಜ್ ಐಟಮ್ಸ್ ಏನಿದೆಯೋ ಅದನ್ನೆಲ್ಲ ನಾನು ತಿಂತೀನಿ.
ಬ್ಲಾಗ್ನ
ನಾನು ನಾನ್ ವೆಜ್ ತಿನ್ನಲ್ಲ, ಸೊ ನನ್ನ ಫ್ರೆಂಡ್ ನಮ್ಮ ಸಿಸ್ ತಿಂತಾರೆ ನಾನ್ ವೆಜ್ಜು. ಅದರ ಒಂದು ಟೇಸ್ಟ್ ಹೇಗಿರುತ್ತೆ ಅಂತ ಅವರೇ ಹೇಳ್ತಾರೆ.
ಸೊ ಹಂಗೆ ಇದ್ರ ಜೊತೆ ನಾವು ಒಂದು ಚಾಲೆಂಜ್ ಕೂಡ ಮಾಡೋಣ ಅಂತ ಪ್ಲಾನ್ ಮಾಡ್ತಾ ಇದೀವಿ. ನಾನಿವಾಗ ಬಂದಿರುವಂಥ ಫುಡ್ ಶಾಪ್ ಬಂದು ಚಿಕನ್ ಮಯಾ ಅಂತ. ಇದು ತಿಗಳರಪೇಟೆ ಬಿರಿಯಾನಿ ಅಂತ ಕೂಡ ಸ್ಪೆಷಲ್ ಆಗಿ ಏನೋ ನೇಮ್ ಕೊಟ್ಟಿದ್ದಾರೆ. ಸೊ ನಂಗೆ ಗೊತ್ತಿಲ್ಲ, ಅದನ್ನ ಅವರು ಓನರ್ ಇದ್ದಾರೆ ಅಲ್ವಾ, ಅವ್ರ ಹತ್ರನೇ ಕೇಳೋಣ. ಸೊ ಏನು ಸ್ಪೆಷಲು, ನೇಮ್ ಸ್ಪೆಷಲ್ ಏನು, ಮತ್ತು ಇಲ್ಲಿ ಯಾವ್ಯಾವ ಥರ ಸ್ಪೆಷಲ್ ಫುಡ್ಡು ನಮಗೆ ಸಿಕ್ಕುತ್ತೆ ಅಂತ. ಸೊ ಅಣ್ಣ ಹೇಳಿ, ಇಲ್ಲಿ ಇವಾಗ ನಾನು ಈ ಶಾಪ್ನ ನೋಡಿದ ತಕ್ಷಣ ನಮಗೆ ಬಂದಿದ್ದ ಕ್ವಶನ್ ನೋಡಿಬಿಟ್ಟು ನೇಮ್ ತುಂಬ ಡಿಫ್ರೆಂಟಾಗಿದೆ ಅಂತ.
ಹೌದು,
ಸೊ ಯಾಕಂದರೆ ತಿಗಳರಪೇಟೆ ಬಿರಿಯಾನಿ ಅಂತ ಇದೆ, ಅದನ್ನ ಹೇಳಕ್ಕೇನೆ ಸ್ವಲ್ಪ ನಮಗೆ ತೊದ್ಲು ಅಂತ ಅನ್ಸುತ್ತೆ ಬಾಯಿ.
ತಿಗಳರಪೇಟೆ ಬಿರಿಯಾನಿ.
ಸೊ ಅದಕ್ಕೆ ಏನಕ್ಕೆ ಆ ಥರ ನೇಮ್ ಇಟ್ಟಿರೋದು ಅಂತ ಕೇಳ್ಬೋದಾ?
ಹೌದು ಹೌದು ಮೇಡಮ್, ಅದು ತಿಗಳರಪೇಟೆ ಅನ್ನೋದು ಒಂದು ಏರಿಯಾ ಹೆಸರು, ಓಕೆನಾ. ಅಲ್ಲಿ ಬಂದು ಆಗಿನ ಕಾಲದಲ್ಲಿ ನಮ್ಮ ಅಜ್ಜಿ ತಾತ ಅವರೆಲ್ಲ ಬಂದು ಹೋಟ್ಲು ನಡ್ಸ್ಕೊಂಡು ಹೋಗ್ತಾಯಿದ್ರು. ಅದನ್ನು ಇವಾಗ ಅದೇ ಮಸಾಲಾನೇ ನಾವು ಯಾವುದೇ ರೀತಿಯ ಟೇಸ್ಟಿಂಗ್ ಪೌಡ್ರ್ ಆಗಲಿ ಕಲರ್ ಆಗಲಿ ಏನು ಯೂಸ್ ಮಾಡ್ದಲೆ ಅದೇ ಮಸಾಲಾನೇ ಕಂಟಿನ್ಯೂ ಮಾಡಿ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಬಂದು ಚಿಕನ್ ಮಯ್ಯ ಅಂತ ಇದೆ. ಚಿಕನ್ ಮಯ್ಯದಲ್ಲಿ ಫೇಮಸ್ ಅಂದರೆ ನಮ್ಗೆ ಇವಾಗ ಗೊತ್ತಾಗತ್ತೆ, ಅಯ್ಯೋ ಚಿಕನ್ ಮಯ್ಯ ಆಗೋಯ್ತಪ್ಪ ಆ ಥರ. ಹಂಗಾಗಿ ನಮ್ಮಲ್ಲಿ ಎಲ್ಲ ಚಿಕನ್ ಐಟಮ್ ಇರೋದ್ರಿಂದ ಚಿಕನ್ ಮಯ್ಯ ಅನ್ನೋದೊಂದು
ಅಷ್ಟೊಂದು ತುಂಬ ವೆರೈಟೀಸ್ ಪಿಕ್ಚರ್ ಹಾಕಿದ್ದಾರೆ ಅಲ್ಲೆಲ್ಲ, ಬಟ್ ಅಷ್ಟು ವೆರೈಟಿ ಸಿಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ. ಸೊ ಈ ಅಣ್ಣ ಇದ್ದಾರೆ. ಅಣ್ಣ, ನೀವೇನಾ ಓನರ್ ಇಲ್ಲಿ?
ಇಲ್ಲ.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ನಿಮ್ಮ ಹೆಸರು?
ರಾಣಿ ವಿಶ್ವಾಸ.
ರಾಣಿ ವಿಶ್ವಾಸ. ಕನ್ನಡ ಬರುತ್ತಾ ನಿಮಗೆ?
ಬರುತ್ತೆ.
ಏನೇನು ವೆರೈಟೀಸ್ ಇದೆ ಅಣ್ಣ ನಿಮ್ಮ ಹತ್ರ?
ಇದು Chinese item madam.
Chinese items ಏನೇನು?
ಎಲ್ಲ ಚೈನೀಸ್ ಐಟಮು. ಗೋಬಿ ಇದೆ, mushroom, baby corn,
ಹ್ಞೂ ಹ್ಞೂ
fried rice ಇದೆ, ನೂಡಲ್ಸ್ ಇದೆ, ಎಲ್ಲ varieties, soup, leg piece, chicken, ಹಾಂ, leg piece, chicken, non veg ಎಲ್ಲ.
ಹ್ಞೂ ಲೆಗ್ Pisa, ಚಿಕನ್ನಾ ಎಲ್ಲ ಸಿಗುತ್ತಾ ಇಲ್ಲೇನೆ?
ಹಾಂ, ವೆಜ್ ನಾನ್ ವೆಜ್ ಎಲ್ಲ.
ಓಕೆ, ಗೋಬಿ ರೈಸ್ ತೊಗೊತೀರಾ? ನಾನಂತೂ ತಿನ್ನಲ್ಲ, ಸೊ ತಿನ್ನೋರು ನೀವೇ ಹೇಳ್ಬೇಕು. ಒಂದು ಪ್ಲೇಟಲ್ಲಿ ಎಷ್ಟು ಪೀಸ್ ಇರುತ್ತಣ್ಣ?
3 ಪೀಸ್.
3 ಪೀಸು.
ಏನದು ಸಾಂಬಾರು?
ಇದು ಆಕ್ಚುಲಿ ಚೆನ್ನಾಗಿದೆ.
ಸೇರ್ವಾ. ಹೇಮಾ ಬಿರಿಯಾನಿ ತಿಂತಾ ಇದ್ದಾರೆ. ಸೊ ನೆಕ್ಸ್ಟು ವೆಜ್ ಅಂಗಡಿಗೆ ಹೋಗೋವರೆಗೂ ಕೂಡ ವೆಯ್ಟ್ ಮಾಡಬೇಕು. ಅವ್ರು ತಿಂದು ಬೇಗ ಮುಗಿಸ್ಬೇಕು. ಆ್ಯಕ್ಚುಲಿ ಒಂದು ಪ್ಲೇಟು ಇಷ್ಟೇ ಇರೋದು. ತಿಂತಾ ಇದ್ದಾರೆ, ಬೇಗ ತಿಂದು ನೆಕ್ಸ್ಟ್ ವೆಜ್ ನಾನು ಟ್ರೈ ಮಾಡ್ತೀನಿ, ಅದನ್ನ ತಿನ್ನೋದಕ್ಕೆ ಹೋಗೋಣ.
ಹಾಗೆ ನಮ್ದು ಇನ್ನ ಗೋಲ್ಗಪ್ಪ ಚಾಲೆಂಜ್ ಕೂಡ ಬಾಕಿ ಇದೆ. ನಾವು ಇಲ್ಲಿ ಆ್ಯಕ್ಚುಲಿ ಫಸ್ಟ್ ಗೋಲ್ಗಪ್ಪ ಚಾಲೆಂಜ್ ಮಾಡೋಣ ಅಂತ ಶಾಪ್ ಹುಡುಕ್ದ್ವಿ.
ನಾವಿಬ್ರು
ಇಲ್ಲ, ಆ್ಯಕ್ಚುಲಿ ನಮಗೆ ಗೋಲ್ಗಪ್ಪ ಶಾಪ್ ಒಂದು ಸಿಗ್ಲೇ ಇಲ್ಲ ಈ ರೋಡಲ್ಲಿ. ಸೊ ಸ್ಟಾರ್ಟಿಂಗ್ ಬಂದ ತಕ್ಷಣ ಇದೇ ಶಾಪ್ ಸಹ ಕಾಣಿಸಿದ್ದು. ಸೊ ಹಂಗಾಗಿ ಇದೇ ಟ್ರೈ ಮಾಡ್ತೀವಿ.
ಹಂಗಾಗಿ ಇಲ್ಲೇ ಟ್ರೈ ಮಾಡ್ತಾ ಇರೋದು.
ಚಿರಂಜೀವಿ ಅಂತ.
ನಿಮ್ಮ ಹೆಸರು?
ದೇವರಾಜ್.
ನಿಮಗೆ ವೆಜ್ ಇಷ್ಟನಾ ನಾನ್ ವೆಜ್ ಇಷ್ಟನಾ? ಎರಡೂ ಇಷ್ಟ. ನಿಮ್ಮ ಫೇವ್ರೇಟ್ ಫುಡ್?
ಬಿರಿಯಾನಿ.
ಬಿರಿಯಾನಿ. ಬಿರಿಯಾನಿ ಬಿರಿಯಾನಿ ಬಿಟ್ಟರೆ ವೆಜ್?
ವೆಜ್ಜಲ್ಲಿ ಪಲಾವ್.
ಪಲಾವ್.
ಹಾಂ,
ಅದ್ರಲ್ಲಿ ಚಿಕನ್ ಪೀಸ್ ಇರಲ್ಲ, ಇದ್ರಲ್ಲಿ ಪೀಸ್ ಇರುತ್ತೆ ಅಷ್ಟೇ.
ಪೀಸ್.
ಮಸ್ತ್ ರೇ ಮಸ್ತ್, ಫ್ಯಾಂಟಾಸ್ಟಿಕ್.
12 ವರ್ಷ 13 ವರ್ಷದ ಮಕ್ಕಳು ಸ್ಕೂಲ್ಗೆ ಹೋಗಿ ಚೆನ್ನಾಗಿ ಓದ್ಕೊಂಡು ಒಂದು ಒಳ್ಳೆ ಪೊಸಿಷನ್ಗೆ ಬರೋಣ ಅಂತ ಅನ್ಕೊಂತಾರೆ. ಆದ್ರೆ ಇಲ್ಲೊಬ್ಬ ಇದ್ದಾನೆ, ಇಲ್ಲಿ ಸ್ವೀಟ್ ಕಾರ್ನ ಮಾಡ್ತಾ ಇದ್ದಾನೆ. ಪಾಪ ಮನೆಗೆ ಈ ವಯಸ್ಸಿಂದನೇ ಜವಾಬ್ದಾರಿಗಳನ್ನ ಹೊತ್ಕೊಂಡಿದ್ದಾನೆ, ಮನೆಗೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಸೊ ಬನ್ನಿ ಅವನ್ನ ಮಾತಾಡ್ಸೋಣ, ಪರ್ ಡೇ ಅವನ ಒಂದು ಬಿಸ್ನೆಸ್ ಎಷ್ಟು ಪ್ರಾಫಿಟ್ನ ತಂದ್ಕೊಡುತ್ತೆ ಅಂತ.
ಹೆಸ್ರೇನಪ್ಪ?
ನಾನ್ ಯಾರು ಅಂತ ನಾನು ಹೇಳ್ಕೊಳ್ಳೋದು ಚೆನ್ನಾಗಿರಲ್ಲ. ಊರಿನ ಜನ ಎಲ್ಲ ಹಿಂದೆ ಬರ್ತಾವ್ರೆ, ನಾನ್ ಯಾರು ಅಂತ ಅವ್ರ ಹತ್ರ ಕೇಳಿ ತಿಳ್ಕೊ.
ವಿಶ್ವಾಸ್ ಅಂತ.
ವಿಶ್ವಾಸ್, ಎಲ್ಲಿರೋದು, ಯಾವ ಏರಿಯಾ?
ಮೂಡ್ಲಲ್ಪಾಳ್ಯ. ಬಟರ್
ಯಾರು ಹೇಳ್ಕೊಟ್ಟಿದ್ದು ಈ ಥರ ಮಾಡಕ್ಕೆ?
ಒಂದೆರಡು ದಿವಸ ಹೋದೆ ಗೊತ್ತಿರೋರ ಹತ್ರ, ಅವ್ರು ಹೇಳ್ಕೊಟ್ರು.
ಹಾಂ
ಮೊದಲು ಮಮ್ಮಿ ಮಾರ್ತಾಯಿದ್ರು.
ಹಾಂ,
3 ವರ್ಷದಿಂದ ನಾನು ಇದರಲ್ಲೇ ಇದ್ದೀನಿ.
3 ವರ್ಷದಿಂದ ಸ್ಕೂಲ್ಗೆ ಹೋಯ್ತಾ ಇಲ್ವಾ?
ಸ್ಕೂಲ್ ಹೋಗ್ತೀನಿ, ಸ್ಕೂಲ್ಗೆ ಹೋಗಿ ಬಂದು ಇದನ್ನ ಮಾಡ್ತೀನಿ.
ಸ್ಕೂಲ್
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಎಷ್ಟಾಗುತ್ತೆ ಪರ್ ಡೇ ಬಿಸ್ನೆಸ್?
600ರಿಂದ 700 ಗಂಟ.
ಆದಾಯ ಏನದು ಅಥವಾ ನಿಂದು over all business?
ಇಲ್ಲ, Over all business ಅದರಲ್ಲಿ 50% ಹೋಗುತ್ತೆ.
ನಿನಗೆ ಪ್ರಾಫಿಟ್ ಎಷ್ಟು? ಪ್ರಾಫಿಟ್
50% 350ಯಿಂದ 400 ಗಂಟ ಸಿಗುತ್ತೆ.
Congratulation brother.
ನಾವು ಒಂದು ಚಾಟ್ ಮಸಾಲ ಅಂತ ತಗೊಂಡ್ವಿ. ಚಾಟ್ ಮಸಾಲ ಅಂತ ಮಾಡಿಕೊಟ್ಟಿದ್ದಾನೆ ಪುಟ್ಟ. ಬಿಸಿ ಬಿಸಿ ಚೆನ್ನಾಗಿದೆ ಪುಟ್ಟ. 50 rupees 1 cup. Nice, super.
Street ಅಂತ ಅಂದರೆ ವಿ ವಿ ಪುರಂಗೆ ಹೋಗಿರೋದು. ಆಲ್ಮೋಸ್ಟ್ 5 to 6 times V V ಪುರಂಗೆ ಹೋಗಿದ್ದೀನಿ. ಬಟ್ ಇಲ್ಲಿಗೆ ಇದು ಫಸ್ಟ್ ಟೈಮ್ ಬಂದಿರೋದು. ಸೊ ಇಲ್ಲಿ ನಮಗೆ ಆಲ್ಮೋಸ್ಟ್ ನಾನು ನೋಡ್ದಂಗೆ ಇಲ್ಲಿ ತುಂಬ ನಾನ್ ವೆಜ್ ಐಟಮ್ಸ್ ಕೂಡ ಇದೆ. ನಾನ್ ವೆಜ್ ಇರೋಂಥ shops ತುಂಬ ಇದೆ.
Chandralayout food ಸ್ಟ್ರೀಟಲ್ಲಿ ವೆಜ್ಗಿಂತ ನಾನ್ ವೆಜ್ಜೇ ಜಾಸ್ತಿ ಇದೆ. ಇಲ್ಲೆಲ್ಲ ಚಿಕನ್ನು ಚಿಕನ್ನು ಚಿಕನ್ ಅಂತ ಇದೆ, ಎಲ್ಲ ಕಡೆನೂ ನಾನ್ ವೆಜ್.
ಆ್ಯಕ್ಚುಲಿ ವಿ ವಿ ಪುರಂ ಹೋಗಿರೋರಿಗೆ ವೆಜ್ ಐಟಮ್ಸ್ ಜಾಸ್ತಿ ಇರುತ್ತೆ. ಸೊ ಅಲ್ಲಿ ನಿಮಗೆ ನಾನ್ ವೆಜ್ ಟ್ರೈ ಮಾಡೋಕ್ಕೆ ತುಂಬ ಐಟಮ್ಸ್ ಸಿಗದೆ ಇರ್ಬೋದು.
ಹೌದು,
ಸೊ ನೀವು ನಾನ್ ವೆಜ್ ಪ್ರಿಯರಾಗಿದ್ದರೆ ಪ್ಲೀಸ್ ಚಂದ್ರ ಲೇಔಟ್ಗೆ ವಿಸಿಟ್ ಮಾಡಿ, ಹಂಗೆ ಫುಡ್ನ ಟ್ರೈ ಮಾಡಿ.
ವಿ ವಿ ಪುರಂ ಚಾಟ್ ಸ್ಟ್ರೀಟ್ ಕೂಡ ವಿಡಿಯೋ ನಾನು ಆಲ್ರೆಡಿ ಮಾಡಿದ್ದೀನಿ. ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡ್ಕೊಂಬನ್ನಿ.
ನಾನು actually for the first time outside ಬಂದು Rasam ಈ ಥರ ಶಾಪ್ ಇರೋದು ನೋಡ್ತಾ ಇರೋದು ಫಸ್ಟ್ ಟೈಮು. ಹಾಗೆ ಟ್ರೈ ಮಾಡ್ತಾ ಇರೋದು ಕೂಡ ಫಸ್ಟ್ ಟೈಮು. ನಾನು ಎಲ್ಲೂ ನೋಡೇ ಇಲ್ಲ ಆ್ಯಕ್ಚುಲಿ ಈ ಥರ ಶಾಪು. Rasam ಇನ್ ಸೆಕೆಂಡ್ಸ್ ಅಂತ ಇದೆ. ಇದು ಯಾವ ಫ್ಲೇವರ್ ನಮ್ಗೆ ಕೊಟ್ಟಿರೋದು? Pepper flavour.
ಅದೊಂದೇ ಫ್ಲೇವರ ಇರೋದು ನಿಮ್ಮ ಹತ್ರ? ಎಲ್ಲ ಖಾಲಿನಾ?
ಸೊ ಆಲ್ಮೋಸ್ಟ್ ಎಲ್ಲ ಫ್ಲೇವರ್ ಖಾಲಿಯಾಗಿದೆ ಅಂತೆ. ಸೊ ಲಾಸ್ಟ್ ಫೈನಲ್ ಇದೊಂದೇ ಫ್ಲೇವರ್ ಇರೋದು.
ಚೆನ್ನಾಗಿದೆ ಆ್ಯಕ್ಚುಲಿ. ನಾವು ಮನೇಲಿ ಮಾಡ್ತೀವಲ್ಲ ಸೇಮು Rasam, ಅದೇ ಥರ ಫ್ಲೇವರ್, ಅದೇ ಥರ ಟೇಸ್ಟ್ ಇದೆ ಆ್ಯಕ್ಚುಲಿ.
ಎಷ್ಟು ಅಣ್ಣ ಒಂದು ಲೋಟ?
ಬಟ್ ಆದರೆ
ಇದು ಆಕ್ಚುಲಿ ಚೆನ್ನಾಗಿರೋದು.
ಲೋಟ ಫ್ರೀ ಗೊತ್ತು, ಅದ್ರೊಳಗಿರೋ ರಸಮಿಗೆ ಎಷ್ಟು? ಅದು ಫ್ರೀನಾ? ಓ, ಸ್ಯಾಂಪಲ್ಲಾ?
ಸೊ ಇದು ಮೇ ಬಿ ಬ್ರ್ಯಾಂಡ್ನ ಇದು ಮಾಡ್ತಿರೋದಾ?
ಟೇಸ್ಟ್ ಚೆನ್ನಾಗಿದೆ.
ವಾವ್, ಸಖತ್ತಾಗಿದೆ.
ಫಿಶ್
ಇಲ್ಲಿ ಇವಾಗ ತೋರಿಸ್ತಾ ಇರೋದು ಬಂದು ಫುಲ್ಲು ಫಿಶ್ಶು ಐಟಮ್ಸ್ ಸಿಗೋದು, ಫಿಶ್ ಶಾಪ್ಸು. ಅಂದರೆ ನಾವು ಅಂದ್ಕೊಂಡು ಎಲ್ಲ ಮಿಕ್ಸಲ್ಲಿ ಇರುತ್ತಂತೆ, ಇಲ್ಲಿ ಫಿಶ್ ಅಂಗಡಿಗಳೇ ಸಪ್ರೇಟಾಗಿದೆ. ಸೊ ಟ್ರೈ ಮಾಡೋಕ್ಕೆ ನಿಜ ಆಗಲ್ಲ.
ಇಲ್ಲ, ಇಲ್ಲಿ ವೆಜ್ಜೂ ಇದೆ, ವೆಜ್ ಇದೆ. ಇವತ್ತು ನಾವು ಚಂದ್ರ ಲೇಔಟ್ನಲ್ಲಿರುವಂಥ ಫುಡ್ ಸ್ಟ್ರೀಟ್ಗೆ ಬಂದಿದ್ವಿ. ಇವತ್ತು ಯಾಕೋ ಗೊತ್ತಿಲ್ಲ, ತುಂಬ ಅಂಗಡಿಗಳಿದೆ, ಆದರೆ ಯಾವುದು ಕೂಡ ಓಪನ್ ಆಗಿಲ್ಲ. ಕೆಲವೊಂದು ಅಂಗಡಿಗಳು ಮಾತ್ರ ಓಪನ್ ಆಗಿತ್ತು. ಇನ್ನೂ ತುಂಬ ವೆರೈಟೀಸ್ ಇದೆ. ಇಲ್ಲಿ ನೋಡಿ, ಇಲ್ಲಿ ಫಿಶ್ ಅಂಗಡಿ ತುಂಬ ಚೆನ್ನಾಗಿದೆ. ಇಲ್ಲಿ ನಾನ್ ವೆಜ್ಜೇ ಜಾಸ್ತಿ ಸಿಕ್ಕಿದ್ದು. ಆ್ಯಕ್ಚುಲಿ ನಾನ್ ವೆಜ್ ತಿಂದಿದ್ದು ಇವರು, ವೆಜ್ ಮಾತ್ರ ನಾನು ತಿಂದಿದ್ದು. ವೆಜ್ಜಲ್ಲಿ ಗೋಬಿ ನೂಡಲ್ಸ್ ಅಷ್ಟೇ ತಿಂದಿದ್ದು. ಏಕೆಂದರೆ ಇಲ್ಲಿ ತುಂಬ ಅಂಗಡಿಗಳಿದೆ, ಬಟ್ ಇವತ್ತೇ ಕ್ಲೋಸ್ ಆಗಿದೆ. ನಾನು ಇವತ್ತು ವಿಡಿಯೋ ಮಾಡೋಣ ಅಂತ ಬಂದೆ, ಆದರೆ ಕ್ಲೋಸ್ ಆಗಿದೆ ಅಂಗಡಿಗಳೆಲ್ಲ. ಸೊ ನೆಕ್ಸ್ಟು ಮತ್ತೆ ಇಲ್ಲಿಗೆ ಬರಲ್ಲ, ಬೇರೆ ಒಂದು ಫುಡ್ ಸ್ಟ್ರೀಟಿಗೆ ಹೋಗೋಣ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye
Bye bye. So next ವಿಡಿಯೋದಲ್ಲಿ ಖಂಡಿತ ಸಿಗೋಣ ವಿತ್ ಗೋಲ್ಗಪ್ಪ ಚಾಲೆಂಜ್ ಜೊತೆ. ಸೊ ಇಲ್ಲಿಗೆ ನಾವು ವಿಡಿಯೋನ ಎಂಡ್ ಮಾಡ್ತಾ ಇದೀವಿ. Thank you so much. So ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಚಾನಲ್ಸ್ ನೇಮ್ಸ್ ಬಂದು dear sister and also myself Hema. So subscribe ಆಗಿ ಸಪೋರ್ಟ್ ಮಾಡಿ. Thank you so much. ಮತ್ತೆ ಸಿಗೋಣ.
bye bye, take.